ಹಾಗೂ ಮಕ್ಕಳು ನಿಶ್ಶಬ್ದತೆಯಿಂದ ಈ ನಿಶ್ಶಬ್ದವನ್ನ ಕಾಪಾಡಿಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೃದಯ ಪೂರ್ತಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಒಂದು ಬಾಳಿಗೆ ದಾರಿ ದೀಪವಾಗಲೆಂಬ ಆಶಯದೊಂದಿಗೆ ನಮ್ಮೆಲ್ಲ ಅತಿಥಿ ಬಾಂಧವರು ದೀಪವನ್ನ ಬೆಳಗೋದ್ರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿ ಉದ್ಘಾಟಿಸಿಕೊಡ್ತಾ ಇದ್ದಾರೆ.
ಇಂದಿನ ದತ್ತು ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ಮಕ್ಕಳ ಮತ್ತು ದತ್ತು ಅಧಿನಿಯಮ ಎರಡು ಸಾವಿರದ ಹದಿನೇಳರನ್ವಯ ಕಾನೂನುಬದ್ಧ ಹಾಗೂ ಸಾರ್ವಜನಿಕವಾಗಿ ಕಂಡುಬರುವ ಅನಾಥ ಪರಿತ್ಯಕ್ತ ಮಗುವನ್ನು ಕದ್ದು ಮುಚ್ಚಿ ಸಾಕುವವರಿಗೆ ಕಾನೂನು ಬಾಹಿರ ದತ್ತು ತೆಗೆದುಕೊಂಡ ಮಗುವನ್ನು ರಕ್ಷಿಸಲು ನೆರವಾಗುತ್ತವೆ.
ತಮ್ಮೆಲ್ಲರ ಗಮನ ಇರಲಿ ಅಂತ ಕಿವಿಮಾತನ್ನ ನೀಡಿದಂತ ನಮ್ಮ ರಾಜಣ್ಣ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಾಲಭವನ ಸೊಸೈಟಿ ವತಿಯಿಂದ ನಡೆಸಿದಂತಹ ಜಿಲ್ಲಾ ಮಟ್ಟದ ಒಂದು ಬಾಲ.
ಪರ್ಸೆಂಟೇಜ್ ವಾರು ಕೂಡ ನಮ್ಮ ಜಿಲ್ಲೆ ಮೊದಲನೇ ಸ್ಥಾನದಲ್ಲಿತ್ತು, ಈಗ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ಮಕ್ಕಳು ಶಿಕ್ಷಣದ ಕಡೆಗೆ ನಾವೆಲ್ಲ ಕೂಡ ಹೆಚ್ಚಿನ ಗಮನ ಹರಿಸ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಕ್ಕಳು ಅಲ್ಲ, ಈ ಒಟ್ಟು ಮಕ್ಕಳಿರೋದು ಒಂದು ಲಕ್ಷ ಎಪ್ಪತ್ತು ಸಾವಿರ ಅನುದಾನಿತ ಮತ್ತು ಸರ್ಕಾರಿ. ಅದರಲ್ಲಿ ಇವತ್ತು ತಪಾಸಣೆ ಮಾಡಿರೋರು ಎಷ್ಟು ಮೇಡಮ್? ನಾನ್ನೂರ ಹದಿನೇಳು ಜನ ತಪಾಸಣೆ ಮಾಡಿದ್ದಾರೆ. ಅದರಲ್ಲಿ.
ಸೃಜನಾತ್ಮಕ ಬರವಣಿಗೆಯಲ್ಲಿ ಭಾಗವಹಿಸಿದಂತ ಎರಡನೇ ಸ್ಥಾನ Lavanya N, G H S Koila ಶಾಲೆ. ನಂತರ ಸೃಜನಾತ್ಮಕ ಪ್ರದರ್ಶನದಲ್ಲಿ ಭಾಗವಹಿಸಿ ಒಂಬತ್ತನೇ ತರಗತಿಯ ಸಾತ್ವಿಕ, ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್, ದಾಬಸ್ಪೇಟೆ, ನೆಲಮಂಗಲ, ವಿಜಯಪುರ. ಎರಡನೇ ಸ್ಥಾನವನ್ನು ಪಡೆದಿರುವ ಅಂಕಿತಾ ಎಸ್ ಪ್ರ ಪ್ರಬಂಧ. ಈ ಮೂರುಗಳಲ್ಲಿ ಸ್ಪರ್ಧೆಯಲ್ಲಿ ಸೃಜನಾತ್ಮಕ ಬರವಣಿಗೆಯಲ್ಲಿ ಭಾಗವಹಿಸಿದಂತ ಎರಡನೇ ಸ್ಥಾನ ಲಾವಣ್ಯ ಎನ್, ಒಂಬತ್ತನೇ ತರಗತಿಯ ಸಾತ್ವಿಕ, ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್, ದಾಬಸ್ಪೇಟೆ, ನೆಲಮಂಗಲ.
ಬರ್ತೀನಿ, ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಬರ್ತೀನಿ.
ವಿಜ್ಞಾನದಲ್ಲಿ ವಿನೂತನ ಆವಿಷ್ಕಾರ ಈ ಒಂದು ಸ್ಪರ್ಧೆ ಚಪ್ಪಾಳೆಯನ್ನ ಕೊಡೋದ್ರ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೆ ಈ ದೇವನಹಳ್ಳಿ ತಾಲೂಕು ಪ್ರಸಾದ್ ಎಸ್. ಈ ಎಲ್ಲ ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಎಲ್ಲ ಪ್ರತಿಭೆಗಳು ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ನಡೆಯುವಂತಹ ರಾಜ್ಯ ಮಟ್ಟದ ಕಲಾಶ್ರೀ ಶಿಬಿರ ಶಿಬಿರದಲ್ಲಿ ನಮ್ಮ ಒಂದು ಜಿಲ್ಲೆಯನ್ನ ಪ್ರಸ್ತುತಪಡಿಸ ಈ ಎಲ್ಲ ಪ್ರತಿಭೆಗಳು ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ನಡೆಯುವಂತಹ ರಾಜ್ಯ ಮಟ್ಟದ ಕಲಾಶ್ರೀ ಶಿಬಿರ ಶಿಬಿರದಲ್ಲಿ ನಮ್ಮ ಒಂದು ಜಿಲ್ಲೆಯನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಎಲ್ಲ ಮಕ್ಕಳಿಗೆ ಮತ್ತೊಮ್ಮೆ ಧನ್ಯವಾದಗಳು ಹಾಗೂ ಈ ಒಂದು ಪ್ರಶಸ್ತಿ ಪ್ರದಾನ.